ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿಯೇ ನಮೋ ನಮಃ. ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿಯ ಅನುಗ್ರಹವು ಎಲ್ಲರ ಮೇಲಿರಲಿ ಅಂತಂದೇಳಿ ತಿಳಿಸ್ತಾ, ಇವತ್ತಿನ ದಿವಸ ಆನಂದ್ ಸಿಂಗ್ ಆರ್ಮಿ ತಂಡ ನೀವು ಏನು ವಿಜಯನಗರ ದೇವಾಲಯಗಳಲ್ಲಿ ಆನಂದ ಅನ್ನುವಂಥ ಶೀರ್ಷಿಕೆ ಅಡಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಅಕ್ಟೋಬರ್ ಮೂರಕ್ಕೆ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರ ಒಂದು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವಿಜಯನಗರದ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅನ್ನುವಂತಹ ಶೀರ್ಷಿಕೆಯಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇವತ್ತಿನ ದಿವಸ ನಮ್ ಜೊತೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ, ಜೊತೆಗೆ ಊರಮ್ಮ ದೇವಿಗೆ ಆನಂದ್ ಸಿಂಗ್ ರವರ ಒಂದು ಕೊಡುಗೆ ಕಾಣಿಕೆಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಲಿಕ್ಕೆ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿಯ ಜೀರ್ಣೋದ್ಧಾರ ಸಮಿತಿ ಅಭಿವೃದ್ಧಿ ಸಮಿತಿಯ ಅನೇಕ ಮುಖಂಡರುಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳಾದಿಯಾಗಿ ಅನೇಕ ಮುಖಂಡರುಗಳಿದ್ದಾರೆ. ಈ ಒಂದು ಮುಖಂಡರುಗಳ ಜೊತೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಮಾತಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಏನೆಲ್ಲ ವಿಷಯಗಳನ್ನ ನಮ್ ಜೊತೆ ಹಂಚ್ಕೊಳ್ತಾರ ಅವರಿಂದ ಕೇಳಿ ತಿಳಿಯೋಣ. ಸರ್, ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಆ ಆ, ತಾಯಿ ಆಶೀರ್ವಾದ ಇರ್ಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀನಿ. ಆ, ಇವತ್ತಿನ ದಿವಸ ಆನಂದ್ ಸಿಂಗ್ ಆರ್ಮಿ ತಂಡ ಅಂತಂದೇಳಿ ಆನಂದ್ ಸಿಂಗ್ ಅಭಿಮಾನಿಗಳ ಒಂದು ಟೀಮ್ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅಕ್ಟೋಬರ್ ಮೂರಕ್ಕೆ ಆನಂದ್ ಸಿಂಗ್ ಅವರ ಒಂದು ಹುಟ್ಟುಹಬ್ಬ ಇದೆ. ಆ ಹಿನ್ನೆಲೆಯಲ್ಲಿ ನಾವು ನಿನ್ನೆಯಿಂದ ಒಂದು ಆ ಒಂದು ವಿಶೇಷ ಅಭಿಯಾನವನ್ನು ಆರಂಭ ಮಾಡಿದ್ವಿ. ಆದ್ರೆ ಅದಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಹೆಸರು ಏನಂತ ಹೇಳಿದ್ರೆ ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಒಂದು ಆ, ಶೀರ್ಷಿಕೆಯನ್ನ ಇಟ್ಕೊಂಡು ಎಲ್ಲಾ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾ ಇದೀವಿ. ಈ ಈ ಒಂದು ವಿಚಾರ ಅಂತ ಬಂದಾಗ ಹೊಸಪೇಟೆಯ ಅನೇಕ ಒಟ್ಟಾರೆ ಎಲ್ಲಾ ದೇವಸ್ಥಾನಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆನಂದ್ ಸಿಂಗ್ ರವರು ಸೇವೆಯನ್ನ ಕೊಟ್ಟಿರ್ತಕ್ಕಂಥದ್ದಿದೆ. ಸೊ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಆ ದೇವಸ್ಥಾನಗಳ ದೇವತೆಗಳ ಒಂದು ಆಶೀರ್ವಾದ ಅವರ ಮೇಲಿರ್ಲಿ ಅಂತಕ್ಕಂಥ ಒಂದು ಆಶಯ. ಜೊತೆಗೆ ಆ ಒಂದು ಆ ದೇವಸ್ಥಾನ ಅಭಿವೃದ್ಧಿ ಆಗ್ಲಿಕ್ಕೆ ಅಥವಾ ದೇವಸ್ಥಾನ ಜೀರ್ಣೋದ್ಧಾರ ಆಗ್ಲಿಕ್ಕೆ ಅವರ ಒಂದು ಸೇವೆ ಏನಿತ್ತು ಅದನ್ನೆಲ್ಲ ಕೂಡ ಸ್ಮರಿಸುವಂತಹ ಒಂದು ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಶ್ರೀ ಗ್ರಾಮ ದೇವತೆ ಶ್ರೀ ಊರ ಊರಮ್ಮ ದೇವಿಗೆ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ನೀವೆಲ್ಲರೂ ಇದ್ದೀರಿ, ಬಹಳ ಸಂತೋಷ ಆಗ್ತಿದೆ. ಮೊದಲಿಗೆ ನಿಮ್ ನಮಸ್ಕಾರಗಳನ್ನ ತಿಳಿಸಿ ನಮ್ಮ ಟೀಮ್ ವತಿಯಿಂದ. ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿಯ ಜೀರ್ಣೋದ್ಧಾರ ಸ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿ ಶಂಕರಾಚಾರ್ಯ ಸರ್ ಇದ್ದಾರೆ. ಅವರಿಗೆ ನಮಸ್ಕಾರಗಳನ್ನ ತಿಳಿಸಿ. ಸರ್ ನಮಸ್ಕಾರ. ಆ ಅಕ್ಟೋಬರ್ ಮೂರು ಆನಂದ್ ಸಿಂಗ್ ಅವರ ಒಂದು ಬರ್ತ್ಡೇ ಇದೆ, ಹುಟ್ಟುಹಬ್ಬ ಇದೆ. ಸೊ ಈ ಒಂದು ಗ್ರಾಮ ದೇವತೆ ಅಂದ್ರೆ ಊರಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಸಹಜವಾಗಿ ನಮ್ಗೆ ತಮ್ಗೆಲ್ಲ ಗೊತ್ತು, ತಾವೆಲ್ಲ ಬಹಳಷ್ಟು ಹಿರಿಯರಿದ್ರಿ. ಆನಂದ್ ಸಿಂಗ್ ರವರಿಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ದೇವ ದೇವತೆಗಳ ವಿಚಾರದಲ್ಲಿ ಅಥವಾ ದೇವರ ವಿಚಾರ ಅಂತ ಬಂದಾಗ ಅವರು ಸ್ವಲ್ಪ ಸೌಮ್ಯ ಸ್ವಭಾವದವರು, ಬಹಳ ಸೂಕ್ಷ್ಮವಾಗಿ ಅವರು ಇರ್ತಕ್ಕಂಥದ್ದು. ಪರಮ ಭಕ್ತರಾಗಿರ್ತಕ್ಕಂಥ ದೇವರ ಪರಮ ಭಕ್ತರಾಗಿರ್ತಕ್ಕಂಥ ಆಧ್ಯಾತ್ಮಿಕ ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಂಬಿಕೆ ಉಳ್ಳ ಅಪಾರ ನಂಬಿಕೆಯನ್ನ ಇರ್ತಕ್ಕಂಥ ಆನಂದ್ ಸಿಂಗ್ ರವರು ನಮ್ಮ ಈ ಒಂದು ಊರಮ್ಮ ದೇವಿಯ ದೇವಸ್ಥಾನಕ್ಕೆ ಅಂತ ಬಂದ್ರೆ ಏನೆಲ್ಲ ಕೊಡುಗೆಗಳನ್ನ ಸೇವೆಗಳನ್ನ ಕೊಟ್ಟಿದ್ದಾರಂತೆ ನಾ ಪ್ರಶ್ನೆ ಕೇಳಿದ್ರೆ ಯಾವೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸರ್?
ಸರ್, ಶ್ರೀ ಗ್ರಾಮ ದೇವತಾ ಊರಮ್ಮ ದೇವಸ್ಥಾನ, ಹೊಸಪೇಟೆ, ವಿಜಯನಗರ ಜಿಲ್ಲೆ. ಮೊದಲನೇದಾಗಿ ಅಕ್ಟೋಬರ್ ಎರಡು ಮಹಾತ್ಮ ಗಾಂಧಿಯ ದಿನಾಚರಣೆಯ ಶುಭಾಶಯಗಳು. ಹಾಗೆಯೇ ನಮ್ಮ ಹೊಸಪೇಟೆ ನಗರದ ವಿಜಯನಗರ ಜಿಲ್ಲೆಯ ಶ ಮಾಜಿ ಶಾಸಕರಾದ ಶ್ರೀಮಾನ್ ಆನಂದ್ ಸಿಂಗ್ ಅವರು ಅಕ್ಟೋಬರ್ ಮೂರನೇ ತಾರೀಕು ಅವ್ರದ್ದು ಹುಟ್ಟುಹಬ್ಬಕ್ಕೆ ನಾವು ದೇವಸ್ಥಾನದ ಸಮಿತಿಯಿಂದ ಹಾಗೂ ಗ್ರಾಮದ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತೇನೆ. ಅವರಿಗೆ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿಯು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲ ಒಳ್ಳೆಯತನದ ಸೌಕರ್ಯಗಳನ್ನು ಕೊಟ್ಟು ಅವ್ರನ್ನ ಕಾಪಾಡಬೇಕಂತ ಊರಮ್ಮ ದೇವಿಯಲ್ಲಿ ನಾನು ಬೇಡಿಕೊಳ್ತೇನೆ. ನಮ್ಮ ದೇವಸ್ಥಾನಕ್ಕೆ ಏನು ಮಾಡಿದ್ದಾರೆ, ಎಲ್ಲ ಕೆಲಸಗಳು ಮಾಡಿದ್ದಾರೆ, ನೆನಪಿನ ಇಡುವಂಥ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಸೂರ್ಯಚಂದ್ರ ಇರೋವರೆಗೆ ಅಂತ ಇರುವಂಥ ಕೆಲಸಗಳನ್ನ ಅವ್ರು ಮಾಡಿಟ್ಟಿದ್ದಾರೆ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿಯ ದೇವಸ್ಥಾನದ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂಡೆ ಶ್ರೀನಿವಾಸ ಅಣ್ಣವ್ರು ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀವಿ. ಅಣ್ಣ, ಮೊದಲಿಗೆ ನಿಮ್ಗೆ ನಮಸ್ಕಾರ.
ನಮಸ್ಕಾರ.
ಸೊ ಈ ಒಂದು ದೇವಸ್ಥಾನಕ್ಕೆ ಆನಂದ್ ಸಿಂಗ್ ರವರ ಕೊಡುಗೆ ಅಂತ ಬಂದಾಗ ಅಥವಾ ಸೇವೆ ಅಂತ ಬಂದಾಗ ಯಾವೆಲ್ಲ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಶ್ರೀ ಗ್ರಾಮದೇವತೆ ಊರಮ್ಮದೇವಿ ದೇವಸ್ಥಾನ ಹೊಸಪೇಟೆ. ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಭಾಳ ಮೊದಲೆಲ್ಲ ಭಾಳ ಕುಂಠಿತವಾಗಿತ್ತು. ಆಗಿನ ವಾತಾವರಣಕ್ಕೆ ತಕ್ಕಂಗೆ ಹಂಗಿತ್ತು. ಆಗ ನಾವು ಆನಂದ್ ಸಿಂಗ್ ಸರ್ ಹತ್ರ ಹೋದ್ವಿ. ನಾವು ಒಂದು ಪ್ರಭಾವಳಿ ಮಾಡಿಸ್ಬೇಕು, ಮತ್ತು ಬಾಗಿಲು ಚೌಕಟ್ಟುಗಳನ್ನು ಬೆಳ್ಳಿಲಿಂದಲೇ ಮಾಡಬೇಕು ಎಂಬ ಒಂದು ಆಸೆ ಹೊಂದಿ ಎಲ್ಲರೂ ಸೇರಿಕೊಂಡು ನಮ್ಮ ಟ್ರಸ್ಟ್ ಎಲ್ಲರೂ ಸೇರಿ ಹೋಗಿ ಕೇಳಿದ್ವಿ ಅವ್ರನ್ನ. ಕೇಳಿದರೆ ಅವ್ರು ಹೇಳಿದ್ರು, ಭಾಳ ಒಳ್ಳೆ ಕೆಲಸಕ್ಕೆ ಬಂದಿದ್ದೀರಿ ನೀವು, ನಾವು ಪುಣ್ಯಾನಂದಪುರಿ ಸ್ವಾಮಿಗೆ ಒಂದು ಅರವತ್ತು ಕೆ ಜಿ ನಾವು ಬೆಳ್ಳಿ ದಾನವಾಗಿ ಕೊಟ್ಟಿದ್ದೀವಿ, ಅವತ್ತು ನಾವು ತೊಂಬತ್ತು ಕೆ ಜಿ ತೊಗೊಂಬಂದು ಇಟ್ಟಿದ್ದೀವಿ, ಅದು ಐತೆ ಇಲ್ಲ ಕೇಳ್ತೀವಿ ತಡ್ರಿ ಅಂತ ಕೇಳಿದ್ರು ಅವರು. ಫೋನ್ ಮಾಡಿ ಮುನ್ನ ಸರ್ ಕೇಳಿದ್ರು. ಮುನ್ನ ಅವರು ಅದು ಐತೇನಂದ್ರೆ, ಏ ಇಲ್ಲ ಐತೆ, ಅದು ಹಂಗೆ ಐತೆ, ಯಾರಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ಆವಾಗ ನಮಗೆ ಇದ್ದು ಇಲ್ಲ ಅಲ್ಲಿ ಇಪ್ಪತ್ತೈದು ಕೆ ಜಿ ಬೆಳ್ಳಿ ಇದೆ ನಿಮಗೆ, ನೀವು ತೊಗೊಂಬಿಡ್ರಿ ಅದನ್ನ ದೇವಸ್ಥಾನಕ್ಕೆ ಉಪಯೋಗಿಸ್ಕೊಳ್ರಿ ಅಂತ ಹೇಳಿದರು. ಆ ವಿಚಾರವಾಗಿ ಮತ್ತು ನಾವು ನಮ್ಮ ದೇವಸ್ಥಾನದ ಭಕ್ತಾದಿಗಳು ಅವರೆಲ್ಲ ಸೇರಿದ್ದು ಎಲ್ಲ ಸೇರಿಸ್ಕೊಂಡು ಒಂದು ಮೂವತ್ತೈದು ಕೆ ಜಿ ಬೆಳ್ಳಿಲಿಂದ ನಾವು ಪ್ರಭಾವಳಿ ಬಾಗಿಲು ಚೌಕಟ್ಟುಗಳನ್ನು ಮಾಡಿದ್ವಿ. ಅದಕ್ಕೆ ಮೂಲ ಕಾರಣ ಆನಂದ್ ಸಿಂಗ್ ಅವರು ಅಂತ ಹೇಳಿದ್ರಾಗ ತಪ್ಪೇನಿಲ್ಲ. ಮತ್ತು ಆಮೇಲೆ ಮತ್ತೆ ಒಂದು ಒಂಬತ್ತು ಕೆ ಜಿ ಬೆಳ್ಳಿಯನ್ನು ಕೊಟ್ಟರು ಅವರು, ಮತ್ತೆ ಮತ್ತೆ ಒಂದು ಸರಿ ಕೊಟ್ಟರು. ಆ ಒಂಬತ್ತು ಕೆ ಜಿ ಬೆಳ್ಳಿನಿಂದ ಮತ್ತೆ ನಾವು ದೇವಸ್ಥಾನದೊಳಗೆ ಆ ದೇವಿಯ ಆಯುಧಗಳು, ಶಂಕು, ಚಕ್ರ, ಗದ ಎಲ್ಲ ಎಲ್ಲ ಆಯುಧಗಳಿಂದ ಆ ಒಂದು ಒಂಬತ್ತು ಕೆ ಜಿಲಿಂದ ನಾವು ಮಾಡಿಸಿ ಆ ಒಂದು ರೂಪಣ ತಾಯಿಗೆ ಫಸ್ಟ್ ಟೈಮ್ ಜಾತ್ರೆ ಜಾತ್ರೆ ಹಮ್ಮಿಕೊಂಡಾಗ ಅವ್ರ ಹತ್ರ ಕೇಳಿದ್ವಿ, ಹಿಂಗೆ ಜಾತ್ರೆ ಹಮ್ಮಿಕೊಳ್ತಾ ಇದೀವಿ ನಾವು, ನಿಮ್ಮ ಸಹಾಯ ಬೇಕು ಅಂತ. ಜಾತ್ರೆನೇ ಮಾಡಿದ್ದಿಲ್ಲ ಭಾಳ ದಿನಲಿದ್ದ. ಆವಾಗ ಕೇಳಿದಾಗ ಅವರು ಇಲ್ಲ ತಗೊಳ್ರಿ ನೀವು, ಅದಕ್ಕೆ ಸಹಾಯ ಏನು ಬೇಕು ಕೇಳ್ರಿ ಅಂದರೆ ನಮಗೆ ಆ ದಿನದಲ್ಲಿ ಒಂದು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷ ಕೆಳಗಲ್ಲಪ್ಪ, ಹಾಂ ಒಂದು ಇಪ್ಪತ್ತು ವರ್ಷದ ಕೆಳಗೆ ಅವರು ಮೂರುವರೆ ಲಕ್ಷ ರೂಪಾಯಿ ನಮಗೆ ಜಾತ್ರೆ ಸಲುವಾಗಿ ಕೊಟ್ಟರು. ಕೊಟ್ಟು ಆ ಜಾತ್ರೆನ ಭಾಳ ವಿಜೃಂಭಣೆಯಿಂದ ಎಲ್ಲ ಸೇರಿ ಊರಿನ ಹಿರಿಯರು, ಮುಖಂಡರು, ಎಲ್ಲ ಜನಾಂಗದ ಮುಖಂಡರುಗಳು ಎಲ್ಲ ಸೇರಿಕೊಂಡು ಆ ಒಂದು ಜಾತ್ರೆನ ವಿಜೃಂಭಣೆಯಿಂದ ಮಾಡಿದ್ವಿ. ಈಗಲೂ ಆ ಆ ಜಾತ್ರೆ ನಮಗೆ ಕಣ್ಣಲ್ಲಿ ಕುಗ್ತದೆ. ಆ ಒಂದು ಲೆಕ್ಕ ಹೇಳ್ಬೇಕಂತಂದರೆ ಪ್ರತಿಯೊಂದಕ್ಕೂ ನಮ್ಮ ದೇವಸ್ಥಾನಕ್ಕೆ ಆನಂದ್ ಸಿಂಗ್ ಅವರ ಕೊಡಿ ಕೊಡುಗೆ ಭಾಳ ಇದೆ. ಈಗ ಮುಂದೆ ಕಾಣ್ತಾ ಇದೆ, ಕಾಣ್ತಾ ಇರೋಂಥ ಐವತ್ತು ಲಕ್ಷ ರೂಪಾಯಿ ಗ್ರಾಂಟನ್ನು ಅವರು ಒಂದು ಸಚಿವರಾಗಿದ್ದಾಗ ಆ ಗ್ರಾಂಟನ್ನು ನಮಗೆ ಕೊಟ್ಟರು.
ಅದರಿಂದ ಏನ್ ಏನ್ ನಿರ್ಮಿಸಿದ್ರ ಐವತ್ತು ಲಕ್ಷ
ಆ ಇದು ಕಮಿಟಿ ಹಾಲ್ ಅಂತ ಇದೆಯಲ್ಲ ಮುಂದೆ ಮುಂದೆ ಇರೋಂತಹ ಒಂದು ಇದನ್ನು ಈಗ ಕಾಣಿಸ್ತಾ ಇದೆ ನಿಮ್ಗೆ ಮುಂದೆ.
ಕಮಿಟಿ ಹಾಲ್? ಹಾ,
ಇನ್ನೂ ಇನ್ನೂ ಸ್ವಲ್ಪ ಇನ್ನೂ ಕೆಲಸ ಇದೆ, ಅದು ಅದರಲ್ಲಿ ಮಾಡ್ತಾ ಇದ್ದಾರೆ. ಅದು ಇನ್ನೂ ಮುಕ್ತಾಯ ಆಗಿಲ್ಲ. ಮುಕ್ತಾಯ ಆದ ತಕ್ಷಣ ಅದನ್ನು ನಾವು ಓಪನಿಂಗ್ ಮಾಡ್ತೀವಿ. ಇಷ್ಟೆಲ್ಲ ಕೆಲಸಗಳಾಗಿರೋದು ಆನಂದ್ ಸಿಂಗ್ ಸರ್ ಅವರ ತಪ್ಪಾಗೋದಿಲ್ಲ. ಅವರು ನಮ್ಮ ದೇವಸ್ಥಾನದ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ, ಆ ತಾಯಿ ಅವರಿಗೆ ಒಳ್ಳೇದು ಮಾಡಲಿ, ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೇದು ಮಾಡಲಿ, ಅವ್ರ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಈ ಶುಭ ಸಂದರ್ಭದಲ್ಲಿ ಅವ್ರಿಗೂ ಇನ್ನೂ ದೇವರು ಆಯುರು ಆಶೀರ್ವಾದ ಐಶ್ವರ್ಯ ಕೊಟ್ಟು ಆ ಸಕಲ ಅಧಿಕಾರಗಳನ್ನು ಅವ್ರಿಗೆ ಕೊಡಬೇಕು, ಜನರಿಗೆಲ್ಲ ಉಪಯೋಗ ಆಗಬೇಕು, ಆ ಜನರು ಆ ಒಂದು ಉಪಯೋಗ ತಗೊಳಕ್ಕೆ ಅವಕಾಶಗಳು ಇರ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ಈಗ ನಮ್ ಜೊತೆ ಮಾತಾಡಲಿಕ್ಕೆ ಶ್ರೀ ಗ್ರಾಮದೇವತೆ ಊರಮ್ಮ ದೇವಿಯ ಸ ಅಭಿವೃದ್ಧಿ ಸಮಿತಿಯ ಮತ್ತೋರ್ವ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಗಾಳೆಪಣ್ಣನವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಗಾಳೆಪಣ್ಣ, ನಮಸ್ತೆ ನಿಮಗೆ.
ನಮಸ್ಕಾರ.
ಈ ಒಂದು ದೇವಸ್ಥಾನಕ್ಕೆ ಅಂತ ಬಂದಾಗೆ ಆನಂದ್ ಸಿಂಗ್ ರವರ ಒಂದು ಕೊಡುಗೆ ಅಥವಾ ಅಂತ ಬಂದಾಗೆ ಏನ್ ಒಂದು ಉದಾಹರಣೆನ ನಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ?
ಈಗ ನಮ್ಮ sir S Anand Singh sir ಅವ್ರ ಕೈಯಲ್ಲಿ ನಾವೆಲ್ಲ ಓಡಾಡಿದ್ದೀವಿ. ಅವರು ಕೆಲಸಗಳು ಮಾಡಿದ್ದಾರೆ. ಆಲ್ರೆಡಿ ಏನೇನು ಕೆಲಸ ಮಾಡಿದ್ರಂತ ಅದು ನಾವು ಹೇಳೋಕ್ಕಾಗೋದಿಲ್ಲ, ಊರಿಗೆಲ್ಲ ಗೊತ್ತಿದೆ. ಅವರು ಮೂರನೇ ಅಕ್ಟೋಬರ್ ಮೂರನೇ ತಾರೀಕು ಹುಟ್ಟುಹಬ್ಬ ಹುಟ್ಟುಹಬ್ಬ ಆಚರಿಸುವ ಬಗ್ಗೆ ಶುಭಾಶಯಗಳು ಕೋರ್ತಾ, ಹೊಸಪೇಟೆಯಲ್ಲಿ ಯಾರಿಗೂ ಗೊತ್ತಿಲ್ಲದಂಥ ಗೊತ್ತಾಗದಂಥ ವಿಷಯ ಏನಿಲ್ಲ, ಪ್ರತಿಯೊಬ್ಬರಿಗೆ ಗೊತ್ತೈತೆ. ಯಾವ ಯಾವ ದೇವಸ್ಥಾನಗಳಿಗೆ, ಯಾವ ಯಾವ ಸಂಸ್ಥೆಗಳಿಗೆ, ಯಾವ ಯಾವ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟರಂತ ಇಡೀ ಊರಿಗೆ, ಇಡೀ ಇಡೀ ವಿಜಯನಗರ ಜಿಲ್ಲೆಗೆ ಗೊತ್ತಾಗ್ಬಿಟ್ಟೈತೆ. ಇನ್ನೂ ಕೊಡೋಂಥ ಸನ್ನಿವೇಶ ಭಾಳ ಇದ್ವು, ಏನೋ ಒಂದು ಅನಿವಾರ್ಯ ಕಾರ್ಯಗಳಿಂದ ಸ್ವಲ್ಪ ಎಡವಟ್ಟಾಗೈತೆ. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾರಂತ ನಮಗೆ ಆಸೆ ಐತೆ. ಹೌದಾ? ಇನ್ನೂ ಭಾಳ ಭಾಳ ಕೆಲಸಗಳು ಆಗೋದವ, ಇನ್ನೂ ಸ್ವಲ್ಪ ಸ್ಥಿಗಿತಗೊಂಡಿದ್ದಾವೆ. ಈಗಿನ್ನ ಭಾಳ ಕೆಲಸಗಳು ಮಾಡ್ತಾರಂತ ನಾವು ಆಸೆ ಇಟ್ಕೊಂಡಿದ್ವಿ. ಈ ಊರಮ್ಮನ ಗುಡಿಗೆ ಕೊಟ್ಟಂಥ ಬೆಳ್ಳಿ ಆಗಿ ಬೆಳ್ಳಿ ಆಗಿರ್ಬೋದು, ದುಡ್ಡಾಗಿರ್ಬೋದು, ಗ್ರಾಂಟ್ ಆಗಿರ್ಬೋದು, ಭಾಳ ಭಾಳ ಕೊಟ್ಟಾರ. ತನು ಧನ ಮನದಿಂದ ಸಹಾಯ ಸಹಕಾರ ಮಾಡ್ತಾರೆ. ಅದರಲ್ಲಿ ಆನಂದ್ ಸಿಂಗ್ ಸಾರ್ದು ಭಾಳ ಐತೆ. ಅದನ್ನು ನಾವು ಹೇಳಂಥ ಬಾಯಲ್ಲಿ ಹೇಳಂತಕ್ಕೆ ಆಗಕ್ಕಿಲ್ಲ. ಅದು ಪ್ರತಿ ಒಂದು ಸಮಾಜಕ್ಕೆ ಅದು ಏನು ಕೊಟ್ಟಂತ ಅವರಿಗೆ ಗೊತ್ತು, ಅದು ದೇವರಿಗೆ ಗೊತ್ತು. ಇದು ಭಾಳ ಹೇಳಿದ್ರೆ ಒಂದು ದಿನ ಆಗಂಗಿಲ್ಲ, ಅಷ್ಟು ಕೊಡುಗೆ ಐತೆ. ಇನ್ನೂ ಮುಂದೆ ದಿನಗಳಲ್ಲಿ ಕೊಡ್ತಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆ ಮೊದಲು ನಾವು ಮನಗಂಡು ಬಿಟ್ವಿ. ಮುಂದಿನ ದಿನಗಳಲ್ಲಿ ಅವರ ನಮ್ಮ ಜೊತೆ ಇರ್ತಾರೆ, ನಾವು ಅವ್ರ ಜೊತೆಗಿರ್ತೀವಿ. ಇನ್ನು ಇನ್ನೂ ನಮಗೆ ಸಹಾಯ ಸಹಕಾರ ಸಿಗ್ತೈತೆ, ದೇವರಿಗೆ ದೇವರು ಆಶೀರ್ವಾದ ಅವ್ರ ಮೇಲೆ ಇರ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾಯಿದ್ವಿ ನನ್ನ ಅಂತೇಳಿ ಹೇಳಿ ಎರಡು ಮಾತನ್ನ ಮುಗಿಸ್ತಿದ್ವಿ.
Thanks. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ದೇವಸ್ಥಾನ ಸಮಿತಿಯ ಮತ್ತೋರ್ವ ಹಿರಿಯ ನಿರ್ದೇಶಕರಾಗಿರ್ತಕ್ಕಂಥ ಮರಡಿ ರಾಮಣ್ಣ ಅವರಿದ್ದಾರೆ. ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ರಾಮಣ್ಣವ್ರೆ ನಮಸ್ತೆ. ನಮಸ್ತೆ. ನಾವು ಅಕ್ಟೋಬರ್ ಮೂರು ಆನಂದ್ ಸಿಂಗ್ ಅವರ ಒಂದು ಹುಟ್ಟುಹಬ್ಬ ಇದೆ. ಆ ಹಿನ್ನೆಲೆಯಲ್ಲಿ ಹೊಸಪೇಟೆ ಅನೇಕ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದೆ ಆನಂದ್ ಸಿಂಗ್ ಆರ್ಮಿ ತಂಡ. ಅಲ್ಲಿ ನಾವೊಂದು ವಿಚಾರಗಳನ್ನ ತಗೊಳ್ತಾ ಇದ್ದೀವಿ. ಅಂದ್ರೆ ದೇವಸ್ಥಾನಗಳಿಗೆ ಆ ಆನಂದ್ ಸಿಂಗ್ ರವರ ಒಂದು ಸೇವೆ ಏನೆಲ್ಲ ಆಗಿತ್ತು ಅಂತಕ್ಕಂಥ ವಿಚಾರವನ್ನ ತಗೊಳ್ತಿದ್ವಿ. ಈ ಅಭಿಯಾನ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಹೊಸಪೇಟೆಯಲ್ಲಿ. ಸೊ ಇವತ್ತು ನಾವು ಊರಮ್ಮನ ಗುಡಿಗೆ ಬಂದಿರತಕ್ಕಂಥದ್ದು. ಆ ತಾವು ನಿರ್ದೇಶಕರಿದ್ರಿ ಮತ್ತು ಆನಂದ್ ಸಿಂಗ್ ರವರ ಬಹಳ ಆಪ್ತ ವಲಯದಲ್ಲಿ ಗುರುಸ್ಕೊಂಡಿರ್ತಕ್ಕಂಥವ್ರು, ಅವ್ರಿಗೆ ಒಂದು ಸಲಹೆಗಳನ್ನ ಮಾರ್ಗದರ್ಶನ ನೀಡಿರ್ತಕ್ಕಂಥ ಒಬ್ಬ ಹಿರಿಯರಿದ್ರಿ. ಏನ್ ವಿಚಾರಗಳನ್ನ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆ ಅಂತ ಬಂದಾಗ ನಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಗ್ರಾಮದೇವತೆ ಊರಮ್ಮ ಅವ್ರಿಗೆ ಇದಾಗಲಿ, ಆನಂದ್ ಸಿಂಗ್ ಅವರು ಹುಟ್ಟಿದ ಹಬ್ಬಗಳು ಇದಾಗಲಿ, ಅವರು ಊರಮ್ಮನ ದೇವಸ್ಥಾನ ಅಂತ ಅಲ್ಲ, ಅಭಿವೃದ್ಧಿ ಬಗ್ಗೆ ಹೇಳ್ಬೇಕಂದ್ರೆ ಹೊಸಪೇಟೆಯಲ್ಲಿ ನಾನು ಕೇಳ್ದಂಗೆ ಒಂದು ಇಪ್ಪತ್ತೈದು ವರ್ಷದಿಂದ ಅವ್ರು ಮಾಡ್ತಾಯಿದ್ರು. ನೀರಿಂದು, ಊಟದ್ದು, ಅನ್ನದಾನದ್ದು ಎಲ್ಲ. ಅದು ಮೊದಲೇ ಅವರು ಸೋಷಿಯಲ್ ವರ್ಕರ್ ಆಗಿದ್ರು. ಆಮೇಲೆ ರಾಜಕೀಯ ಅಂತ ಬಂದಾಗ ರಾಜಕೀಯ ಇನ್ನೆಲ್ಲ ಆದ್ರು. ಹಂಗಾಗಿ ಅವ್ರು ಮೊದ್ಲಿಂದನೇ ಅವ್ರಿಗೆ ದಾನ ಧರ್ಮ ಅನ್ನೋದು ಅವ್ರ ಊಟದಲ್ಲೇ ಬಂದ್ಬಿಟ್ಟೈತೆ ಏನು. ಹಂಗಾಗಿ ಅವ್ರಿಗೆ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡೋದು ಏನಂದ್ರೆ, ಅವರು ದೇವರು ಆಶೀರ್ವಾದ ಒಳ್ಳೆ ಅಷ್ಟೇ.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಆ ಈ ಕಮಿಟಿಯ ಮತ್ತೋರ್ವ ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಬಡ್ಗೆ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಆ ಮಂಜುನಾಥಣ್ಣ, ಮೊದಲಿಗೆ ನಮಸ್ಕಾರ. ಅದು ಈ ವಿಚಾರ ಅಂದ್ರೆ ನಿಮ್ಗೆಲ್ಲ ವಿಷಯ ಗುರ್ತಿದೆ, ಏನ್ ವಿಚಾರಗಳನ್ನ ನಮ್ ಜೊತೆಗೆ ಹಂಚ್ಕೊಳ್ಳಿಕ್ ಬರ್ತಾರೆ ಈ ಒಂದು ದೇವಸ್ಥಾನಕ್ಕೆ ಅಂತ ಬಂದಾಗ, ಆನಂದ್ ಸಿಂಗ್ ರವರ ನಂಟು, ದೇವಸ್ಥಾನಕ್ಕೆ ಸೇವೆ ಅಂತ ಬಂದಾಗ?
ಮೊದಲನೇದಾಗಿ ತಾಯಿ ಊರಮ್ಮ ದೇವಿಗೆ ನಮಿಸುತ್ತಾ, ಮೊದಲನೇದಾಗಿ ನಿಮ್ಮ ಫಸ್ಟ್ ಆನಂದ್ ಸಿಂಗ್ ಆರ್ಮಿಗೆ ಶುಭವಾಗ್ಲಿ. ಈ ವಿಚಾರನ ಬಹಳ ಜನಗಳು ತಿಳಿಸ್ತಾ ಇದ್ದೀರಾ. Almost all ninety five ninety percent ಜನಗಳಿಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ ಆನಂದ್ ಸಿಂಗ್ ಸರ್ ಬಗ್ಗೆ. ತಿಳಿದಾದ್ರ ವಿಜಯನಗರ ಕ್ಷೇತ್ರದಲ್ಲಿ ಯಾವ ಮಗುನು ಒಂದು ಹುಟ್ಟು ಕೂಸುನೂ ಇಲ್ಲ. ಸಣ್ಣಗಿರೋ ತೊಟ್ಲಾಗಿರೋ ಮಗು ಗುಡಿ ಆನಂದ್ ಸಿಂಗ್ ಸರ್ ಅಂದ್ರೆ ಎಲ್ಲ ಹೆಸರು ಹೇಳುತ್ತೆ. ಅವ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ನಮ್ಮ ಹಿರಿಯರಾದಂಥ ಬಂಡಿ ಸಣ್ಣ ಸ್ವಾಮಣ್ಣವರು ನಮ್ಮ ಊರಮ್ಮ ದೇವಿ ಬಗ್ಗೆ ಹೇಳಿದ್ರು. ನಾನು ಅವ್ರಿಗೆ ಹೇಳಕ್ ಇಷ್ಟಪಡೋದಂದ್ರೆ ಅಕ್ಟೋಬರ್ ಮೂರನೇ ತಾರೀಕು ಅವ್ರ ಜನ್ಮದಿನ ಇದೆ. ಅವ್ರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಆಗ್ಲೇ ಆಗ ನೂರಾರು ಕಾಲ ಸುಖವಾಗಿರಲಿ ಅಂತ ಹೇಳ್ತೀನಿ. ಅವ್ರ ಅಭಿವೃದ್ಧಿ ಅಂದ್ರೆ ಆನಂದ್ ಸಿಂಗ್, ಆನಂದ್ ಸಿಂಗ್ ಅಂದ್ರೆ ಅಭಿವೃದ್ಧಿ. ನಮ್ಮ ವಿಜಯನಗರ ಕ್ಷೇತ್ರನ ರಾಷ್ಟ್ರ ಮಟ್ಟದಲ್ಲಿ ನೋಡುವ ತಲೆ ಎತ್ತಂತ ಮಾಡಿದವರೇ ವಿಜಯನಗರ ಆನಂದ್ ಸಿಂಗ್ ಅವರು. ನಮ್ಮ ವಿಜಯನಗರಕ್ಕೆ ಕಳಸ ಇದ್ದಾಗೆ. ಅವ್ರನ್ನ ಈಗ ಕೆಲವು ದಿನಗಳಿಂದ ಸ್ವಲ್ಪ ಮನೆಯಲ್ಲಿ ನೋಡೋಕೆ ನಮಗೆ ಬೇಸರ ಆಗುತ್ತೆ. ಅವ್ರನ್ನ ಅವರೊಂದಿಗೆ ನಾವು ಬೆಂಬಲವಾಗಿ ಯಾವತ್ತಿಗೂ ಇರ್ತೀವಿ ನಾವು. ದಯವಿಟ್ಟು ಅವ್ರು ಹೊರಗಡೆ ಬನ್ನಿ ಸರ್ ಅಂತ ನಾವು ಕೇಳ್ಕೊಳ್ತೀವಿ. ಬಂದು ಸ್ವಲ್ಪ ಗಮನ ಹರಿಸಿ, ಅಭಿವೃದ್ಧಿ ಸ್ವಲ್ಪ ಈಗ ಕುಂಠಿತ ಆಗ್ತಾ ಇದೆ ನಿಮ್ಮ ವಿಜಯನಗರ ಕ್ಷೇತ್ರಕ್ಕೆ. ನೀವು ಸ್ವಲ್ಪ ಹಿಂದ್ಗಡೆ ಇರೋದಕ್ಕೋಸ್ಕರಕ್ಕಾಗಿ ದಯವಿಟ್ಟು ನೀವು ಹೊರಗಡೆ ಬನ್ನಿ. ನಿಮ್ಮ ಬೆಂಬಲವಾಗಿ ಇಡೀ ವಿಜಯನಗರ ಕ್ಷೇತ್ರ ಜನತೆ ಇರುತ್ತೆ. ಹಾಗೆ ನೀವು ಮಾಡಿರ್ತಕ್ಕಂಥ ಇಡೀ ದೇವಸ್ಥಾನಗಳಿಗೆ ಸೇವೆ ಮಾಡಿರ್ತಕ್ಕಂಥದ್ದು ಆ ದೇವರ ಆಶೀರ್ವಾದ ಖಂಡಿತವಾಗಿ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ ಅಂತ ಹೇಳ್ತಾ ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಮತ್ತೊಮ್ಮೆ ಶುಭಾಶಯ.
ವೀಕ್ಷಕರೇ, ಇದಾಗಿತ್ತು ನಮ್ಮ ಗ್ರಾಮ ದೇವತೆ ಊರಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಅಭಿವೃದ್ಧಿ ಸಮಿತಿಯ ಎಲ್ಲ ಅಧ್ಯಕ್ಷರ, ಉಪಾಧ್ಯಕ್ಷರ ಹಾಗೂ ಸದಸ್ಯರ ಮಾತುಗಳು. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತನ್ನ ಸ್ಪಷ್ಟಪಡಿಸಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಎಂತಹ ಕಷ್ಟ ಕಾಲದಲ್ಲಿ ಅಂದ್ರೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗದೇ ಇದ್ದಂಥ ಸಂದರ್ಭದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಕೆ ಜಿಯ ಒಂದು ಬೆಳ್ಳಿಯನ್ನ ಕೊಟ್ಟು ಪ್ರಭಾವಳಿ ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಮಾಡಿರ್ತಕ್ಕಂಥದ್ದು ಸುಮಾರು ವರ್ಷಗಳ ಹಿಂದೆ ಅಂತಕ್ಕಂಥದ್ದು. ಅದಾದ ನಂತರ ಒಂಬತ್ತು ಕೆ ಜಿ ಬೆಳ್ಳಿಯನ್ನ ಕೊಡೋದ್ರ ಮೂಲಕ ದೇವಿಗೆ ಬೇಕಾಗಿರ್ತಕ್ಕಂಥ ಏನು ಆಯುಧಗಳಿದ್ವು ಅವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಅವರು ಬೆಳ್ಳಿಯನ್ನ ಸಹಾಯಕವನ್ನ ನೀಡಿರ್ತಾರೆ. ಜೊತೆಗೆ ಅವರು ಶಾಸಕರಾಗಿ ಸಚಿವರಾಗಿದ್ದಾಗ ತಮ್ಮ ವೈಯಕ್ತಿಕ ಅನುದಾನವನ್ನ ಅಲ್ಲದೇನೆ ಒಂದು ಒಂದು ಕಮ್ಯುನಿಟಿ ಹಾಲ್ ನಿರ್ಮಾಣ ಮಾಡಲಿಕ್ಕೆ ಅವರು ಐವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಕೂಡ ಇಲ್ಲಿ ಮಂಜೂರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಬಿಡುಗಡೆ ಮಾಡಿ
ಇದ್ರ ಜೊತೆಗೆ ಅವರು ಒಂದು ವಿಚಾರವನ್ನ ಹೇಳಿದ್ದಾರೆ. ದೇವರ ಬಗ್ಗೆ ಮತ್ತು ದೈವಿಕ ವಿಚಾರಗಳಲ್ಲಿ ಅಪಾರ ನಂಬಿಕೆ ಇರತಕ್ಕಂಥ ಇವರು ಕೇವಲ ಊರಮ್ಮ ದೇವಿ ದೇವಸ್ಥಾನ ಅಷ್ಟೇ ಅಲ್ಲದೆ ಹೊಸಪೇಟೆ ಬಹುಪಾಲು ಎಲ್ಲಾ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದರೆ ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳಿಗೆ ಕಟ್ಟಡ, ಗೋಪುರ ಜೊತೆಗೆ ಕಳಶ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ತೊಟ್ಟಿಲಲ್ಲಿ ಇರ್ತಕ್ಕಂಥ ಕೂಸಿನಿಂದ ಹಿಡಿದು ತೊಟ್ಟಿಲನ್ನ ತೂಗ್ತಕ್ಕಂಥ ಆ ತಾಯಂದಿರ ಜೊತೆಗೆ ಹಿಡಿದು ಚಿಕ್ಕ ಪುಟ್ಟ ಮಕ್ಕಳು ವಯೋವೃದ್ಧರಿಯಾಗಿ ಎಲ್ಲರೂ ಕೂಡ ನೆನೆಸುವಂತಹ ಒಬ್ಬ ವ್ಯಕ್ತಿ ಯಾರಾದ್ರೂ ಇದೆ ಅದು ಆನಂದ್ ಸಿಂಗ್ ಅಂತಂದೇಳಿ ಹೇಳ್ತಾರೆ.
ಆನಂದ್ ಸಿಂಗ್
ಹಾಗಾಗಿ ಅವರ ಮೇಲೆ ಆ ಎಲ್ಲ ದೇವಾನು ದೇವತೆಗಳ ಅನುಗ್ರಹ ಇದ್ದೇ ಇರ್ತದೆ. ಅವರಿಲ್ಲದೆ ಹೊಸಪೇಟೆಯ ಅಭಿವೃದ್ಧಿ ಕುಂಠಿತಗೊಂಡದೆ, ಹೊಸಪೇಟೆ ಸೊರಗಿದೆ. ಹಾಗಾಗಿ ಅವ್ರು ಮತ್ತೆ ತಮ್ಮ ಕಾರ್ಯಚಟುವಟಿಕೆಗಳಿಗೆ ಮರಳಬೇಕು.
ಬರ್ಲಿ.
ಅವ್ರ ಜೊತೆ ನಾವ್ ಯಾವತ್ತೂ ಕೂಡ ಜೊತೆಯಾಗಿ ನಿಲ್ತೀವಿ ಅಂತಕ್ಕಂಥ ವಿಚಾರವನ್ನ ತಿಳಿಸಿ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಮುಂದೆ ಅವರಿಗೆ ಪದವಿಗಳು, ಸನ್ಮಾನಗಳು ಹರಸಿ ಬರಲಿ ಅನ್ನುವಂತಹ ಆಶೀರ್ವಾದವನ್ನು ಕೂಡ ಇಲ್ಲಿರ್ತಕ್ಕಂಥ ಕಮಿಟಿಯವರು ಮಾಡಿದರೆ ಈ ಕಮಿಟಿಯ ಎಲ್ಲ ಸದಸ್ಯರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸಿದೆ. Thank you very much sir. ನಿಮ್ಮೆಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯ.
ಹುಟ್ಟಹಬ್ಬದ ಶುಭಾಶಯಗಳು ಆನಂದ್ ಸಿಂಗ್ ಅವರಿಗೆ.
ಆನಂದ್ ಸಿಂಗ್ ಅವರು.